ವ್ಯಾಟಿಕನ್ನಲ್ಲಿ ಪೋಪ್ ಫ್ರಾನ್ಸಿಸ್ ನಿಧನ. ಪೋಪ್ ಅಂತ್ಯ ಸಂಸ್ಕಾರ ಹೇಗಿರುತ್ತೆ? ಹೇಗಿರುತ್ತೆ ಮುಂದಿನ ಪೋಪ್ ಆಯ್ಕೆ ಪ್ರಕ್ರಿಯೆ?
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಸುಮಾರು ನೂರ ನಲವತ್ತು ಕೋಟಿ ಕ್ಯಾಥೋಲಿಕರಿಗೆ ಧರ್ಮಗುರುವಾಗಿದ್ದ ಪೋಪ್ ಫ್ರಾನ್ಸಿಸ್ ರವರು ಸೋಮವಾರ ನಿಧನರಾಗಿದ್ದಾರೆ. ರೋಮನ್ ಕ್ಯಾಥೋಲಿಕ್ ಚರ್ಚ್ನ ಇನ್ನೂರ ಅರವತ್ತ ಆರನೇ ಪೋಪ್ ಆಗಿದ್ದ ಫ್ರಾನ್ಸಿಸ್ ಕ್ರಿಶ್ಚಿಯನ್ ಧರ್ಮದ ಅತಿದೊಡ್ಡ ಶಾಖೆಯ ಮುಖ್ಯಸ್ಥರಾಗಿದ್ದರು. ಈಸ್ಟರ್ ಸಂಡೇ ಮರುದಿನವೇ ಎಂಬತ್ತೆಂಟು ವರ್ಷದ ಪೋಪ್ ಫ್ರಾನ್ಸಿಸ್ ನಿಧನವಾಗಿದ್ದು, ಅವರ ವಿಧಿವಶಗಳೊಂದಿಗೆ ಮುಂದಿನ ಪೋಪ್ ಯಾರು ಎಂಬ ಪ್ರಶ್ನೆ ಕೂಡ ಸೃಷ್ಟಿಯಾಗಿದೆ. ಪೋಪ್ ಆಯ್ಕೆಗೆ ಹಲವು ಸಂಪ್ರದಾಯಗಳಿದ್ದು, ಅವುಗಳಿಗೆ ಈಗ ಚಾಲನೆ ಸಿಕ್ಕಿದೆ. ಇದರಲ್ಲಿ ಬಿಳಿ ಹೊಗೆ ಹಾಗೂ ಕಪ್ಪು ಹೊಗೆಯ ಸಂಪ್ರದಾಯ ನಿರ್ಣಾಯಕವಾಗಿದ್ದು, ವ್ಯಾಟಿಕನ್ನಲ್ಲಿ ಪೋಪ್ ಫ್ರಾನ್ಸಿಸ್ ಅಂತ್ಯ ಸಂಸ್ಕಾರ ಹಾಗೂ ಮುಂದಿನ ಪೋಪ್ ಆಯ್ಕೆ ಸಂಪ್ರದಾಯ ಶುರುವಾಗಿದೆ. ಹೇಗಿರುತ್ತೆ ಪೋಪ್ ಆಯ್ಕೆ, ಅನುಸರಿಸೋ ವಿಧಿ ವಿಧಾನಗಳೇನು, ಪೋಪ್ ಅಂತ್ಯ ಸಂಸ್ಕಾರ ಹೇಗಿರುತ್ತೆ ಹಾಗೂ ಯಾರು ಪೋಪ್ ಆಗಬಹುದು ಎಂಬ ವಿವರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು, ರೋಮನ್ ಕ್ಯಾಥೋಲಿಕ್ ಚರ್ಚ್ನ ಇನ್ನೂರ ಅರವತ್ತಾರನೇ ಪೋಪ್ ಫ್ರಾನ್ಸಿಸ್ ಸೋಮವಾರ ತಮ್ಮ ಎಂಬತ್ತೆಂಟನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಪೋಪ್ ಆಗಿದ್ದ ಫ್ರಾನ್ಸಿಸ್ ರವರು ಸುಮಾರು ನೂರ ನಲವತ್ತು ಕೋಟಿ ಕ್ಯಾಥೋಲಿಕರಿಗೆ ಮಾರ್ಗದರ್ಶಕರಾಗಿದ್ದರು. ಏಪ್ರಿಲ್ ಇಪ್ಪತ್ತರ ಈಸ್ಟರ್ ಸಂಡೆಯಂದು ಸಾರ್ವಜನಿಕವಾಗಿ ಪೋಪ್ ಕಾಣಿಸಿಕೊಂಡಿದ್ದು, ಅಮೆರಿಕ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರನ್ನು ಕೂಡ ಭೇಟಿಯಾಗಿದ್ದರು. ಹಲವು ತಿಂಗಳುಗಳ ಕಾಲ ಅನಾರೋಗ್ಯದ ಬಳಿಕ ಪೋಪ್ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿದ್ದರು. ಆದರೆ ಅದರ ಮರುದಿನವೇ ಅವರು ನಿಧನವಾಗಿದ್ದಾರೆ. ಪೋಪ್ ಫ್ರಾನ್ಸಿಸ್ ರವರ ನಿಧನವು ವ್ಯಾಟಿಕನ್ನಲ್ಲಿ ಶತಮಾನಗಳಿಂದ ಅನುಸರಿಸಿಕೊಂಡು ಬಂದಿರುವ ಪವಿತ್ರ ವಿಧಿವಿಧಾನಗಳ ಸರಣಿಗೆ ಚಾಲನೆ ನೀಡಿದೆ. ಈ ವಿಧಾನಗಳನ್ನ ವಿವಿಧ ಹಂತಗಳಲ್ಲಿ ಅನುಸರಿಸಲಾಗುತ್ತದೆ.
ಪೋಪ್ ಅಂತ್ಯಕ್ರಿಯೆಗೂ ಮುನ್ನ ಏನೆಲ್ಲ ಆಗುತ್ತೆ? ಮೊಹರಿನ ಉಂಗುರ ಪುಡಿ ಪುಡಿ ಮಾಡೋದೇಕೆ?
ಪೋಪ್ ರವರ ಅಂತ್ಯ ಸಂಸ್ಕಾರಕ್ಕೂ ಹಲವು ನಿಯಮಗಳನ್ನ ವ್ಯಾಟಿಕನ್ನಲ್ಲಿ ಅನುಸರಿಸಲಾಗುತ್ತಿದೆ. ಪೋಪ್ ನಿಧನದ ಅಧಿಕೃತ ಘೋಷಣೆಯ ಕೆಲವೇ ಕ್ಷಣಗಳಲ್ಲಿ ವ್ಯಾಟಿಕನ್ನ ಅಧಿಕಾರಿಗಳು ಪೋಪ್ ಸಾವನ್ನ ದೃಢೀಕರಿಸುವ ಪ್ರಕ್ರಿಯೆಯನ್ನ ಆರಂಭಿಸುತ್ತಾರೆ. ವ್ಯಾಟಿಕನ್ ಆರೋಗ್ಯ ಇಲಾಖೆ ಮತ್ತು ಕ್ಯಾಮೆರ್ಲೆಂಗೋ ಈ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದೆ. ಎಪ್ಪತ್ತೇಳು ವರ್ಷದ cardinal Kevin Joseph Farrell Pope ಸಾವನ್ನ ಖಚಿತಪಡಿಸುತ್ತಾರೆ. ಪೋಪ್ ರವರ ಸಾವು ಕನ್ಫರ್ಮ್ ಆದರೆ ಅವರ ಪಾರ್ಥಿವ ಶರೀರವನ್ನ ಅವರ ಖಾಸಗಿ ಪ್ರಾರ್ಥನಾ ಮಂದಿರಕ್ಕೆ ಸ್ಥಳಾಂತರಿಸುವ ಸಂಪ್ರದಾಯವಿದೆ. ಅಲ್ಲಿ ಪೋಪ್ ಮೃತದೇಹಕ್ಕೆ ಬಿಳಿ ಕ್ಯಾಸಕ್ಕನ್ನ ಧರಿಸಿ ಸತು ಲೇಪಿತ ಮರದ ಶವಪೆಟ್ಟಿಗೆಯಲ್ಲಿ ಇಡಲಾಗುತ್ತದೆ. ಈ ವೇಳೆ ಅವರ ಪವಿತ್ರ ಟೋಪಿ ಹಾಗೂ ಶಾಲನ್ನ ಗೌರವಯುತವಾಗಿ ತೆಗೆದು ಪಕ್ಕಕ್ಕೆ ಇಡಲಾಗುತ್ತದೆ. ಜೊತೆಗೆ ದೇಹವನ್ನ ಕೆಂಪು ವಸ್ತ್ರಗಳಿಂದ ಅಲಂಕಾರ ಕೂಡ ಮಾಡಲಾಗುತ್ತದೆ.
ಇದರ ಬೆನ್ನಲ್ಲೇ ಪೋಪ್ ಅಧಿಕಾರವನ್ನು ಸಾಂಕೇತಿಕವಾಗಿ ಅಂತ್ಯ ಮಾಡಲಾಗುತ್ತದೆ. ಇದಕ್ಕಾಗಿ ಪೋಪ್ ಬಳಿದ ಫಿಶರ್ಮೆನ್ ರಿಂಗ್ ಎಂದು ಕರೆಯಲ್ಪಡುವ ಅಧಿಕೃತ ಮುದ್ರೆಯನ್ನ ಪುಡಿ ಪುಡಿ ಮಾಡುತ್ತಾರೆ. ಉಂಗುರವನ್ನ ಪುಡಿ ಮಾಡಲು ವಿಶೇಷವಾದಂತಹ ಸುತ್ತಿಗೆಯನ್ನ ಬಳಸಲಾಗುತ್ತದೆ. ಮುಂದೆ ಈ ಫಿಶರ್ಮೆನ್ ರಿಂಗ್ ದುರ್ಬಳಕೆ ಆಗಬಾರದು ಎಂದು ಅದನ್ನ ಪುಡಿ ಪುಡಿ ಮಾಡಲಾಗುತ್ತದೆ.
ಒಂಬತ್ತು ದಿನ ಶೋಕಾಚರಣೆ, ಪಾರ್ಥಿವ ಶರೀರದ ಪ್ರದರ್ಶನ. ಅಂತ್ಯ ಸಂಸ್ಕಾರ ಎಲ್ಲಿ ನಡೆಯುತ್ತೆ? ವಿಧಿವಿಧಾನ ಏನು?
ಇಷ್ಟೆಲ್ಲ ವಿಧಿವಿಧಾನಗಳು ಮುಗಿದ ಬಳಿಕ ವ್ಯಾಟಿಕನ್ ಒಂಬತ್ತು ದಿನಗಳ ಶೋಕಾಚರಣೆಯನ್ನ ಘೋಷಿಸಲಿದೆ. ಇದನ್ನು ನೋವೆಂಡಿಯಲ್ ಎಂದು ಕರೆಯಲಾಗುತ್ತದೆ. ಇದರ ನಡುವೆ ಇಟಲಿ ರಾಷ್ಟ್ರೀಯ ಶೋಕಾಚರಣೆಯನ್ನು ಕೂಡ ಘೋಷಿಸಬಹುದು. ಈ ಒಂಬತ್ತು ದಿನ ವಿವಿಧ ವಿಧಿವಿಧಾನಗಳು, ಸೇವೆಗಳು, ಸ್ಮರಣೆಗಳು, ಕಾರ್ಯಕ್ರಮಗಳು ಕೂಡ ನಡೆಯಲಿವೆ. ಈ ಮೂಲಕ ಕ್ಯಾಥೋಲಿಕರು ಅಗಲಿದ ಪೋಪ್ಗೆ ಗೌರವ ಸಲ್ಲಿಸಲಿದ್ದು, ನಿಧನಕ್ಕೆ ಶೋಕ ವ್ಯಕ್ತಪಡಿಸುತ್ತಾರೆ. ಈ ಅವಧಿಯಲ್ಲಿ ಪೋಪ್ ಅವರ ದೇಹವನ್ನ ಸಾರ್ವಜನಿಕ ಪ್ರದರ್ಶನಕ್ಕೆ ಇಡಲಾಗುತ್ತದೆ. ಈ ಹಿಂದಿನ ಸಂಪ್ರದಾಯಗಳಂತೆ ಎತ್ತರದ ವೇದಿಕೆ ಅಥವಾ ಕ್ಯಾಟ್ ಫಾಲ್ಕ್ ನಲ್ಲಿ ಪಾರ್ಥಿವ ಶರೀರವನ್ನ ಇಡಲ್ಲ ಎನ್ನಲಾಗಿದ್ದು, ಶವಪೆಟ್ಟಿಗೆಯಲ್ಲಿಯೇ ಪೋಪ್ ಫ್ರಾನ್ಸಿಸ್ ಅವರ ಪಾರ್ಥಿವ ಶರೀರವನ್ನ ಪ್ರದರ್ಶನಕ್ಕೆ ಇಡಲಾಗುತ್ತದೆ. ಸರಳತೆಗೆ ಆದ್ಯತೆ ಕೊಡುತ್ತಿದ್ದ ಪೋಪ್ ಫ್ರಾನ್ಸಿಸ್ ರವರ ಪಾರ್ಥಿವ ಶರೀರವನ್ನ ಔಪಚಾರಿಕ ಮೆರವಣಿಗೆ ಮೂಲಕ ಸೆಂಟ್ ಪೀಟರ್ಸ್ ಬೆಸಿಲಿಕಾಗೆ ಸಾಗಿಸುವ ಸಾಧ್ಯತೆ ಇದೆ. ಅಲ್ಲಿಯೇ ಸಾವಿರಾರು ಅನುಯಾಯಿಗಳು, ಅಧಿಕಾರಿಗಳು ಮತ್ತು ಅಂತಾರಾಷ್ಟ್ರೀಯ ನಾಯಕರು ಫ್ರಾನ್ಸಿಸ್ಗೆ ಗೌರವವನ್ನ ಸಲ್ಲಿಸಲಿದ್ದಾರೆ. ಐತಿಹಾಸಿಕವಾಗಿ ಪೋಪ್ಗಳನ್ನ ಸರ್ಪ್ರೈಸ್ ಸತು ಹಾಗೂ ಎಲ್ಮ್ನಿಂದ ಮಾಡಿದ ಮೂರು ಗೂಡಿನ ಶವಪೆಟ್ಟಿಗೆಯಲ್ಲಿ ಸಮಾಧಿ ಮಾಡಲಾಗುತ್ತದೆ. ಆದರೆ ಪೋಪ್ ಫ್ರಾನ್ಸಿಸ್ ಅವರನ್ನ ಸತುಲೇಪಿತ ಒಂದೇ ಮರದ ಶವಪೆಟ್ಟಿಗೆಯಲ್ಲಿ ಸಮಾಧಿ ಮಾಡುವ ಸಾಧ್ಯತೆ ಇದೆ. ಅಂತ್ಯಕ್ರಿಯೆಯಲ್ಲಿ ಪೋಪ್ ರವರ ಮುಖದ ಮೇಲೆ ಬಿಳಿ ರೇಷ್ಮೆ ಬಟ್ಟೆಯನ್ನ ಇರಿಸಿ ಶವಪೆಟ್ಟಿಗೆಯನ್ನ ಸೀಲ್ ಮಾಡಲಾಗುತ್ತದೆ. ಹೆಚ್ಚುವರಿಯಾಗಿ ಅವರ ಆಳ್ವಿಕೆಯಲ್ಲಿ ಮುದ್ರಿಸಲಾದ ನಾಣ್ಯಗಳ ಚೀಲ ಮತ್ತು ರೊಗಿಟೋ ಎಂದು ಕರೆಯಲ್ಪಡುವ ದಾಖಲೆಯನ್ನ ಶವಪೆಟ್ಟಿಗೆ ಒಳಗೆ ಇಡಬಹುದು. ಪೋಪ್ ರವರ ಜೀವನ ಮತ್ತು ಸಾಧನೆಯನ್ನ ವಿವರಿಸುವ ರೊಗಿಟವನ್ನ ಶವಪೆಟ್ಟಿಗೆಯನ್ನ ಸೀಲ್ ಮಾಡುವ ಮೊದಲು ದೊಡ್ಡದಾಗಿ ಓದಲಾಗುತ್ತದೆ. ಪ್ರಾಚೀನ ಸಂಪ್ರದಾಯದ ಪ್ರಕಾರ ಪೋಪ್ ರವರನ್ನ ಸೆಂಟ್ ಮೇರಿ ಮೇಜರ್ನ ಬೆಸಿಲಿಕದಲ್ಲಿ ಸಮಾಧಿ ಮಾಡಲಾಗುತ್ತದೆ.
ಹೊಸ ಪೋಪ್ ಆಯ್ಕೆ ಹೇಗೆ ನಡೆಯುತ್ತೆ? ಕಾರ್ಡಿನಲ್ಸ್ ಕಾರ್ನಿವಾಲ್ ಅಂದರೆ ಏನು?
ಪೋಪ್ ನಿಧನವಾಗಿ ಹೊಸ ಪೋಪ್ ಆಯ್ಕೆಯಾಗುವವರೆಗಿನ ಅವಧಿಯಲ್ಲಿ ವ್ಯಾಟಿಕನ್ ಸೆಡೆ ವೆಕೆಂಟಿ ಎಂಬ ಸ್ಥಿತಿಯಲ್ಲಿರುತ್ತದೆ. ಅಂದ್ರೆ ಆಸನ ಖಾಲಿಯಾಗಿದೆ ಎಂದರ್ಥ.
ಹೊಸ ಪೋಪ್ ಬರುವವರೆಗೂ ಚರ್ಚ್ನ ಆಡಳಿತ ಕಾರ್ಡಿನಲ್ಸ್ ಕಾಲೇಜಿನ ಕೈಯಲ್ಲಿದ್ದು, ಅದು ದಿನನಿತ್ಯದ ವಿಷಯಗಳನ್ನ ನೋಡಿಕೊಳ್ಳುತ್ತದೆ. ಆದರೆ ಯಾವುದೇ ಪ್ರಮುಖ ನಿರ್ಧಾರಗಳನ್ನ ಕೈಗೊಳ್ಳುವಂತಿಲ್ಲ. ಪೋಪ್ ಅಂತ್ಯಕ್ರಿಯೆ ಬಳಿಕ ಕಾರ್ಡಿನಲ್ಸ್ ಕಾಲೇಜು ಪಾಪಲ್ ಸಮಾವೇಶವನ್ನ ಕರೆಯುತ್ತೆ. ಇದು ಪ್ರಮುಖ ಹಂತವಾಗಿದ್ದು, ಪೋಪ್ ಮರಣ ಹೊಂದಿದ ನಂತರ ಹದಿನೈದರಿಂದ ಇಪ್ಪತ್ತು ದಿನಗಳ ಬಳಿಕ ಸಮಾವೇಶವನ್ನ ಕರೆಯಲಾಗುತ್ತೆ. ಹೊಸ ಪೋಪ್ ಆಯ್ಕೆ ಮತದಾನದ ಮೂಲಕ ನಡೆಯುತ್ತದೆ. ಕಾರ್ಡಿನಲ್ಸ್ ಕಾಲೇಜಿನ ಪ್ರಸ್ತುತ ಡೀನ್ ಆಗಿರುವ ತೊಂಬತ್ತೊಂದು ವರ್ಷದ ಕಾರ್ಡಿನಲ್ ಜಿಯೋವಾನಿ ಬ್ಯಾಟಿಸ್ಟಾ ರೇಯರ್ ಅವರು ಪಾಪಲ್ ಸಮಾವೇಶದ ಅಧ್ಯಕ್ಷತೆ ವಹಿಸುವ ನಿರೀಕ್ಷೆ ಇದೆ. ಎಂಬತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ನೂರ ಇಪ್ಪತ್ತಕ್ಕಿಂತ ಕಡಿಮೆ ಕಾರ್ಡಿನಲ್ ಮತದಾರರು ಈ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ಚುನಾವಣೆ ಸಿಸ್ಟಿನ್ ಚಾಪೆಲ್ನಲ್ಲಿ ನಡೆಯಲಿದ್ದು, ಜಗತ್ತು ಮಾಧ್ಯಮ ಹಾಗೂ ಮೊಬೈಲ್ನಿಂದ ಮತದಾರರನ್ನ ದೂರವಿಟ್ಟು ಚುನಾವಣೆ ನಡೆಸಲಿದ್ದು, ಯಾವುದೇ ಬಾಹ್ಯ ಪ್ರಭಾವಕ್ಕೆ ಮತದಾರರು ಒಳಗಾಗದಂತೆ ನೋಡಿಕೊಳ್ಳಲಾಗುತ್ತದೆ.
ಹೊಸ ಪೋಪ್ ಆಯ್ಕೆ ಘೋಷಣೆಗೆ ಹೊಗೆ ಬಳಕೆ. ಚುನಾವಣೆಯಲ್ಲಿ ಆಯ್ಕೆಯಾದ ಬಳಿಕ ಪ್ರಕ್ರಿಯೆ ಏನು?
ಕಾರ್ಡಿನಲ್ ಕಾಲೇಜಿನ ಡೀನ್ ಸಾಮಾನ್ಯವಾಗಿ ಕಾನ್ಕ್ಲೇವ್ ನೋಡಿಕೊಳ್ಳುತ್ತಾರೆ. ಆದರೆ ಸದ್ಯದ ಡೀನ್ ತೊಂಬತ್ತು ವರ್ಷದವರಾಗಿರುವುದರಿಂದ ಅವರು ಮತ ಚಲಾಯಿಸಲು ಅರ್ಹರಲ್ಲ. ಆದ್ದರಿಂದ ಸಬ್ ಡೀನ್ ಅಥವಾ ಅವರ ನಂತರದ ಕಾರ್ಡಿನಲ್ ರವರ ಮತ ಹಾಕುವ ಸಾಧ್ಯತೆ ಇದೆ. ಬಹು ಹಂತದ ಮತದಾನ ಪ್ರಕ್ರಿಯೆಯಲ್ಲಿದ್ದು, ಒಬ್ಬರಿಗೆ ಮೂರನೇ ಎರಡರಷ್ಟು ಮತಗಳು ಬರುವವರೆಗೂ ಮತದಾನ ನಡೆಯುತ್ತಲೇ ಇರುತ್ತದೆ. ಬಹುಮತ ಸಿಗದಿದ್ದರೆ ಮತಪತ್ರಗಳನ್ನ ಸುಡಲಾಗುತ್ತದೆ. ಈ ವೇಳೆ ಹೊಗೆಯ ಮೂಲಕ ಫಲಿತಾಂಶವನ್ನ ಘೋಷಣೆ ಮಾಡಲಾಗುತ್ತದೆ. ಕಪ್ಪು ಹೊಗೆ ಬಂದರೆ ಯಾವುದೇ ನಿರ್ಧಾರವಾಗಿಲ್ಲ ಎಂದರ್ಥ. ಬಿಳಿ ಹೊಗೆ ಬಂದರೆ ಹೊಸ ಪೋಪ್ ಆಯ್ಕೆಯಾಗಿದ್ದಾರೆ ಎಂದರ್ಥ. ಹೊಸ ಪೋಪ್ ಆಯ್ಕೆಯಲ್ಲಿ ಈ ಸಂಪ್ರದಾಯ ನಿರ್ಣಯವಾಗಲಿದೆ. ಒಬ್ಬ ಅಭ್ಯರ್ಥಿಯ ಅಗತ್ಯ ಬಹುಮತವನ್ನ ಪಡೆದ ಬಳಿಕ ಕಾರ್ಡಿನಲ್ಸ್ ಕಾಲೇಜಿನ ಡೀನ್ ವಿಜೇತರನ್ನ ಸಂಪರ್ಕಿಸಿ ಅವರು ಪೋಪ್ ಹುದ್ದೆಯನ್ನ ಅಲಂಕರಿಸುತ್ತಾರೋ ಇಲ್ಲ ಎಂಬುದನ್ನ ಖಚಿತಪಡಿಸಿಕೊಳ್ಳುತ್ತಾರೆ. ಬಳಿಕ ಅಭ್ಯರ್ಥಿಯು ಪಾಪೆಲ್ ಎಂಬ ಹೆಸರನ್ನ ಆಯ್ಕೆ ಮಾಡಬೇಕು. ಇದು ಕ್ಯಾಥೋಲಿಕ್ ಚರ್ಚ್ನ ಮುಖ್ಯಸ್ಥರಾಗಿ ಅವರ ಪಾತ್ರದ ಆರಂಭವನ್ನ ಗುರುತಿಸುವ ಮಹತ್ವವಾದ ನಿರ್ಧಾರವಾಗಿದೆ. ಹುದ್ದೆ ಸ್ವೀಕರಿಸಿ ಪಾಪಲ್ ಹೆಸರನ್ನ ಆಯ್ಕೆ ಮಾಡಿದ ಬಳಿಕ ಶುದ್ಧತೆ ಮತ್ತು ಹೊಸ ಆರಂಭದ ಸಂಕೇತವಾಗಿರುವ ಬಿಳಿ ಕ್ಯಾಸಕನ್ನ ಧರಿಸುತ್ತಾರೆ. ಇದಾದ ನಂತರ ಸೆಂಟ್ ಪೀಟರ್ಸ್ ಬೆಸಿಲಿಕಾದ ಬಾಲ್ಕನಿಯಿಂದ ಹೆಬೆಮಸ್ ಪಾಪಮ್ ಅಂತ ಹಿರಿಯ ಕಾರ್ಡಿನಲ್ ಘೋಷಿಸುತ್ತಾರೆ. ಅಂದ್ರೆ ಇದರರ್ಥ ನಮ್ಗೆ ಪೋಪ್ ಇದ್ದಾರೆ ಅಂತ. ಇದು ಐತಿಹಾಸಿಕ ಘೋಷಣೆಯಾಗಿದ್ದು, ಈ ಘೋಷಣೆ ಕೇಳಲು ಸೆಂಟ್ ಪೀಟರ್ಸ್ ಚೌಕದಲ್ಲಿ ಸಾವಿರಾರು ಜನ ಸೇರಿರುತ್ತಾರೆ. ಜೊತೆಗೆ ಟಿವಿ, ಆನ್ಲೈನ್ ಮೂಲಕ ಲಕ್ಷಾಂತರ ಜನ ಈ ಸಂಪ್ರದಾಯವನ್ನ ವೀಕ್ಷಿಸಲಿದ್ದು, ಕ್ಯಾಥೋಲಿಕ್ ಚರ್ಚ್ಗೆ ಹೊಸ ಯುಗ ಶುರುವಾಗುತ್ತೆ. ಈ ಮೂಲಕ ಹೊಸ ಪೋಪನ್ನ ಆಯ್ಕೆ ಪ್ರಕ್ರಿಯೆ ಕೂಡ ಮುಗಿಯಲಿದೆ.
ಒಟ್ಟಿನಲ್ಲಿ ಪೋಪ್ ಫ್ರಾನ್ಸಿಸ್ ರವರ ನಿಧನದೊಂದಿಗೆ ವ್ಯಾಟಿಕನ್ ಕಡೆ ಜಗತ್ತು ನೋಡುತ್ತಿದ್ದು, ಫ್ರಾನ್ಸಿಸ್ ರವರ ಅಂತ್ಯಕ್ರಿಯೆ ಹೇಗೆ ನಡೆಯಲಿದೆ, ಹೊಸ ಪೋಪ್ ಯಾರಾಗಲಿದ್ದಾರೆ ಎಂಬ ಕುತೂಹಲ ಶುರುವಾಗಿದೆ. ನೂರ ನಲವತ್ತು ಕೋಟಿ ಕ್ಯಾಥೋಲಿಕರ ನೇತೃತ್ವ ವಹಿಸುವವರು ಯಾರು ಎಂಬ ಪ್ರಶ್ನೆಗೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.